ಉಡುಪಿ ಶ್ರೀಕೃಷ್ಣ ಮಠದಲ್ಲಿ ವೈಭವವಾಗಿ ಪೀಠಾರೋಹಣ ಶತಮಾನೋತ್ಸವ. ವಿವಿಧ ಪೀಠಾಧಿಪತಿಗಳಿಂದ ದೀಪ ಪ್ರಜ್ವಲನೆಯೊಂದಿಗೆ ಉದ್ಘಾಟನೆಗೊಂಡ ಕಾರ್ಯಕ್ರಮ. ಉಡುಪಿಯ ಶ್ರೀಕೃಷ್ಣ ಮಠದ ರಾಜಾಂಗಣದಲ್ಲಿ ಬೃಹತ್ ಗೀತೋತ್ಸವದ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಇದರ ನಿಮಿತ್ತ ವಿದ್ಯಮಾನ ತೀರ್ಥರ ಪೀಠಾರೋಹಣ ಶತಮಾನೋತ್ಸವ ಕಾರ್ಯಕ್ರಮವು ಪರ್ಯಾಯ ಶ್ರೀ ಪುತ್ತಿಗೆ ಮಠದ ವತಿಯಿಂದ ಅತ್ಯಂತ ಅದ್ಧೂರಿಯಾಗಿ ನಡೆಯಿತು. ಈ ಸಂಬಂಧ ಕಾರ್ಯಕ್ರಮವನ್ನು ಪರ್ಯಾಯ ಶ್ರೀ ಪುತ್ತಿಗೆ ಮಠದ ಉಭಯ ಶ್ರೀಪಾದರು, ಪೇಜಾವರ ಶ್ರೀಗಳು, ಬಂಡಾಖರ ಭಂಡಾರಕೇರಿ ಶ್ರೀಗಳು ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿದರು. ದಿ ಡಾ ಬನ್ನಂಜೆ ಗೋವಿಂದಾಚಾರ್ಯರ ಮಹಾಭಾರತ ತಾತ್ಪರ್ಯ ನಿರ್ಣಯನ ಚಂದ್ರಿಕಾ ಕೃತಿ ಬಿಡುಗಡೆ ನಡೆಯಿತು ಹಾಗೂ ಗಣ್ಯರಿಗೆ ಶ್ರೀಕೃಷ್ಣಾನುಗ್ರಹ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ನಂತರ ಶ್ರೀಪಾದರು ಅನುಗ್ರಹ ಸಂದೇಶವನ್ನ ನೀಡಿದರು.
ಅದು ಭಗವದ್ಗೀತೆಯ ವ್ಯಾಖ್ಯಾನ ರೂಪವಾಗಿ ಇರಬೇಕು ಅಂತ ಹೇಳಿ ಚಿಂತನೆ ಮಾಡಿ ನಮ್ಮ ವಿದ್ಯಾಗುರುಗಳ ಒಂದು ಶತಮಾನೋತ್ಸವವನ್ನು ಆಚರಣೆ ಮಾಡಿದರೆ ಅದು ಭಗವದ್ಗೀತೆಯ ವ್ಯಾಖ್ಯಾನವೇ ಆಗುತ್ತದೆ ಅಂತ ಹೇಳಿ ಚಿಂತನೆ ಮಾಡಿ ಈ ಕಾರ್ಯಕ್ರಮವನ್ನು ಇವತ್ತು ನಾವು ಇಟ್ಟಿದ್ದೇವೆ. ನಾವು ನಮ್ಮ ವಿದ್ಯಾಗುರುಗಳಾದ ಶ್ರೀ ವಿದ್ಯಾಮಾನ್ಯ ತೀರ್ಥರ ಜೊತೆಗೆ ಇದ್ದು ಆಮೇಲೆ ಭಗವದ್ಗೀತೆಯನ್ನು ಓದಿ ನಮಗೆ ಭಗವದ್ಗೀತೆಗೆ ಸರಿಯಾದಂತಹ ಒಂದು ನಿದರ್ಶನ ಯಾರು ಅಂತ ಹೇಳಿದರೆ ವಿದ್ಯಾಮಾನ್ಯ ತೀರ್ಥರೇ ಎಂಬುದಾಗಿ ನಮಗೆ ಅನುಭವ ಬಂದಿದೆ. ಹಾಗಾಗಿ ಭಗವದ್ಗೀತೆಯ ಜೀವಂತ ವ್ಯಾಖ್ಯಾನ ಅಂತೇಳಿ ಹೇಳಿದರೆ ನಾವು ಕಂಡುಕೊಂಡದ್ದು ಶ್ರೀ ವಿದ್ಯಾಮಾನ್ಯ ತೀರ್ಥರು. ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದಂತಹ ತತ್ವ ಮೌಲ್ಯಾಧಾರಿತವಾದಂತಹ ಜೀವನವನ್ನು ಮಾಡೋದು. ಕೇವಲ ತತ್ವವನ್ನು ಮಾತ್ರ ನೋಡು, ಮತ್ತು ಮಾನವೀಯ ಸಂಬಂಧಗಳ ಬಗ್ಗೆ ಚಿಂತೆ ಮಾಡಬೇಡ. ಇದು ಕೃಷ್ಣ ನೀಡಿದಂತಹ ದೊಡ್ಡ ಸಂದೇಶ.
ಉತ್ಸವದ ಪರ್ವಕಾಲದಲ್ಲಿ ಗುರುಗಳನ್ನು ಯಾಕೆ ನೆನಪಿಸ್ಕೋಬೇಕು ಅಂತ ಹೇಳಿಕೊಂಡು ಶ್ರೀಗಳು ಗುರುಗಳೀಗ ತಾನೇ ತೋರಿಸಿಕೊಟ್ರು. ಗೀತೆ ತತ್ವಕ್ಕೆ ಒಂದು ನಿದರ್ಶನ ವ್ಯಕ್ತಿ ಬೇಕು ಅಂತಿದ್ರೆ ಹೇಗೆ ರಾಮೋ ವಿಗ್ರಹವಾನ್ ಧರ್ಮ, ಧರ್ಮಕ್ಕೊಂದು ಧರ್ಮಕ್ಕೊಂದು ಶರೀರ ಕೊಟ್ಟರೆ ಅವನು ಶ್ರೀರಾಮಚಂದ್ರ ಅಂದ ಹಾಗೆ ಶ್ರೀಮದ್ ಭಗವದ್ಗೀತೆ ತತ್ವಗಳಿಗೊಂದು ರೂಪ ಕೊಟ್ಟರೆ ಅದೇ ನಮ್ಮ ಗುರುಗಳಾದಂತಹ ಶ್ರೀ ವಿದ್ಯಾಮಾನ್ಯ ತೀರ್ಥರು ಅಂತ ಹೇಳಿಕೊಂಡು ರೂಪಿಸಿಕೊಟ್ರು.
ಇವತ್ತು ನಾವು ಏನು ಸಾಧಕರು ನಿತ್ಯ ಬಂದು ಇಲ್ಲಿ ಈ ರಾಜಾಂಗಣದಲ್ಲಿ ಸೇರ್ತಾ ಇದ್ದೇವೆ, ನಾವು ಎಲ್ಲರೂ ಕೂಡ ಗುರುಗಳಿಗೆ ಋಣಿಯಾಗಿರಬೇಕು. ಯಾಕೆ ಅಂತಂದರೆ ಕೃಷ್ಣನ ಪೂಜೆ ಪರ್ಯಾಯ ಪೀಠಾಧೀಶರಿಗೆ ಮುಖ್ಯ ಕಾರ್ಯ.
ವಿಶೇಷವಾಗಿ ನಮ್ಮ ಗುರುಗಳ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂತಹ ಪರ್ಯಾಯ ಪೀಠಸ್ಥರು ಈ ಕೃಷ್ಣನ ಸನ್ನಿಧಾನ, ಮುಖ್ಯ ಪ್ರಾಣದೇವರ ಸನ್ನಿಧಾನದಲ್ಲಿ, ಆಚಾರ್ಯರ ವಿಷಯದ ಸನ್ನಿಧಾನದಲ್ಲಿ ಅದನ್ನು ನೆರವೇರಿಸ್ತಾ ಇದ್ದರೆ ನಮಗೆ ಸಂತೋಷ ಆಗ್ತಾಯಿದೆ. ನಾವು ಮಾಡಬೇಕಾದ ಕೆಲಸವನ್ನು ಅವರು ಮಾಡ್ತಾ ಇದ್ದರೆ ನನಗೆ ಸಂತೋಷವೇ ಆಗಿದೆ ವಿನಃ ಅದು ನಮ್ಮ ಪ್ರೀತಿಯಿಂದ, ನಮ್ಮ ಮೇಲೆ ಗುರುಗಳ ಮೇಲೆ ಭಕ್ತಿಯಿಂದ, ನಮ್ಮ ಮೇಲಿನ ಪ್ರೀತಿಯಿಂದ ಅವರು ಈ ಸನ್ನಿಧಾನದಲ್ಲಿ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದಾರೆ. ತುಂಬ ಸಂತೋಷವಾಗ್ತಾ ಇದೆ. ನಮ್ಮ ಚಿಕ್ಕಂದಿನಿಂದಲೇ ದೊಡ್ಡ ಮಹಾತ್ಮರ ಗುರುಗಳ ಸನ್ನಿಧಾನಕ್ಕೆ ಬಂದು ಅವರ ಆಶೀರ್ವಾದದಿಂದ ಪುತ್ತಿಗೆ ಶ್ರೀವರು ಈಗ ಮೇರು ವ್ಯಕ್ತಿತ್ವವನ್ನು ಪಡೆದಿದ್ದಾರೆ. ನಮಗೊಂದು ನೆನಪು ಬರ್ತದೆ, ಆ ಮಧ್ವ ವಿಜಯದಲ್ಲಿ ಒಂದು ಮಾತು ಬರ್ತದೆ. ಈ ವಿಷ್ಣು ತೀರ್ಥರಿಂದ ಇಬ್ಬರು ಮೊದಲು ಅನಿರುದ್ಧ ತೀರ್ಥರು ದೀಕ್ಷೆ ಪಡೆದರು. ಅದ ನಂತರ ಬಾದರಾಯಣ ಅಂತ ಒಬ್ಬರು ಶಿಷ್ಯರು, ಅವರ ಬಗ್ಗೆ ಮಧ್ವ ಮತ ಕೇಲಿಶುಕಃ, ಮಧ್ವ ಮಧ್ವ ಕೇಳಿ ಮಧ್ವ ಕೇಲಿಶುಕಃ ಅಂತ. ಮಧ್ವಾಚಾರ್ಯರಿಗೆ ಒಂದು ಆಟದ ಶುಕದಂತೆ ಇದ್ರಂತೆ ಬಾದರಾಯಣರು. ಅಷ್ಟು ಪ್ರೀತಿ. ಹೇಗೆ ಒಂದು ಆಡುವ ಗಿಳಿಯನ್ನು ಹೇಗೆ ಮುದ್ದು ಮಾಡ್ತಾ ಇದ್ದಾರೋ ಹಾಗೆ ಆನಂದ ತೀರ್ಥರ ಒಂದು ಮುದ್ದಿನ ಆಟದ ಗಿಳಿಯಾಗಿದ್ದರು ಬಾದರಾಯಣ ತೀರ್ಥರು ಅಂತ ಒಂದು ಮಾತು ಬರುತ್ತೆ.